ಕುಮಸಗಿ PDO ವಿರುದ್ಧ ಅಮಾನತ್ತು ಕ್ರಮಕ್ಕೆ ಆಗ್ರಹ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಶ್ರೀಧರ್ ಪಾಟೀಲ್ ಆರೋಪ. ಕಲಬುರಗಿ ಜಿಲ್ಲೆಯ ಕುಮಸಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶ್ರೀಧರ್ ಪಾಟೀಲ್ ಅವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೇನಕಾ ಜಾಧವ್ ವಿರುದ್ಧ ಗಂಭೀರ ಆರೋಪ ಹೊರಿಸಿ ಅವರನ್ನು ತಕ್ಷಣ ಅಮಾನತು ಮಾಡಲು ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ನಗರದ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, PDO ಮೇನಕಾ ಜಾಧವ್ ಅವರು ಯಾವುದೇ ಮೂಲ ಬಿಲ್ಲ ಇಲ್ಲದೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಚೆಕ್ಗಳನ್ನು ನೀಡಿದ್ದು, ನನ್ನ ಸಹಿಯನ್ನು ಬಲವಂತವಾಗಿ ಪಡೆಯಲು ಪ್ರಯತ್ನಿಸಿದ್ದಾರೆ. ಇದು ಕಾನೂನು ಬಾಹಿರ ಕ್ರಿಯೆಯಾಗಿದ್ದು, ಸಾರ್ವಜನಿಕ ಹಣಕಾಸಿನ ಪಾರದರ್ಶಕತೆಯನ್ನು ಹಾಳು ಮಾಡುವ ಅಪರಾಧ ಎಂದು ಆರೋಪಿಸಿದರು. ಶ್ರೀಧರ್ ಪಾಟೀಲ್ ಅವರು ಈ ಸಂಬಂಧ ರಾಜ್ಯಪಾಲರಿಗೆ, ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯತಿ ಸಿಇಒ ಹಾಗೂ ತಾಲೂಕ್ ಪಂಚಾಯತಿ ಇಒಗಳಿಗೆ ದೂರು ಸಲ್ಲಿಸಿರುವುದಾಗಿ ತಿಳಿಸಿದರು. ನನ್ನ ಜನಪರ ಕಾರ್ಯಗಳನ್ನು ಸಹಿಸದೆ PDO ಜಾಧವ್ ಅವರು ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿ ರಾಜಕೀಯ ಒತ್ತಡ ಸೃಷ್ಟಿಸಲು ಯತ್ನಿಸುತ್ತಿದ್ದಾರೆ. ಕಳೆದ ಜುಲೈ ಮೂವತ್ತೊಂದರಂದು ಖಾಸಗಿ ವಾಹಿನಿಯಲ್ಲಿ ಬೋಗಸ್ ಚೆಕ್ ವಿಷಯವಾಗಿ ಸುಳ್ಳು ಮಾಹಿತಿ ಹಂಚಿಕೊಂಡಿದ್ದಾರೆ ಎಂದರು. ಗ್ರಾಮಕ್ಕೆ ಇಪ್ಪತ್ನಾಲ್ಕು ಇಂಟು ಸೆವೆನ್ ನೀರಿನ ವ್ಯವಸ್ಥೆ ಕಲ್ಪಿಸಿದೆ. ತಮ್ಮ ಸಾಧನೆಗಳನ್ನು ಉಲ್ಲೇಖಿಸದೆ ಪಾಟೀಲ್ ಸ್ಥಳೀಯ ಶಾಸಕರ ಸಹಕಾರದಿಂದ ನಾವು ಸ್ವಂತ ಹಣದಲ್ಲಿ ಜಮೀನು ಖರೀದಿಸಿ ರಾಜ್ಯಪಾಲರ ಹೆಸರಿಗೆ ದಾಖಲಿಸಿ ಗ್ರಾಮಕ್ಕೆ ಶಾಶ್ವತ ನೀರಿನ ವ್ಯವಸ್ಥೆ ಕಲ್ಪಿಸಿದ್ದೇವೆ. ಈ ಜನಪರ ಸೇವೆಯನ್ನು PDO ಸಹಿಸದೆ ರಾಜಕೀಯ ಪ್ರಭಾವ ಬಳಸಿ ಸುಳ್ಳು ಪ್ರಕರಣ ಹಾಕುವ ಬೆದರಿಕೆ ನೀಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಮುಂದುವರೆದ ಮಾತನಾಡುತ್ತಾ, PDO ಮೇನಕಾ ಜಾಧವ್ ತಮ್ಮ ತಂದೆಯವರ ರಾಜಕೀಯ ಪ್ರಭಾವವನ್ನು ಬಳಸಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರುತ್ತಿದ್ದಾರೆ. ಎಸ್ಟಿ ಎಸ್ಸಿ ಕಾಯ್ದೆಯಡಿ ಸುಳ್ಳು ಪ್ರಕರಣ ದಾಖಲಿಸುವುದಾಗಿ ಬೆದರಿಕೆ ಹಾಕುತ್ತಿದ್ದಾರೆ. ಇಂತಹ ನಡವಳಿಕೆಗಳು ಸಾರ್ವಜನಿಕರ ಸೇವೆಗೆ ಹಿತಾಸಕ್ತಿ ಧಕ್ಕೆ ತರುತ್ತವೆ ಎಂದು ಆರೋಪಿಸಿದರು. ಕೊನೆಗೆ ಶ್ರೀಧರ್ ಪಾಟೀಲ್ ಅವರು, ಮೂಲ ಬಿಲ್ ಇಲ್ಲದೆ ಸರ್ಕಾರಿ ಚೆಕ್ಗಳನ್ನು ನೀಡುವುದು ನೀಡುವುದು ಕೇವಲ ಆಡಳಿತಾತ್ಮಕ ತಪ್ಪಲ್ಲ, ಕಾನೂನಿನ ಪ್ರಕಾರ ದಂಡನೀಯ ಅಪರಾಧ. PDO ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಕಾನೂನು ಹೋರಾಟ ಮುಂದುವರಿಸುತ್ತೇನೆ ಎಂದು ಎಚ್ಚರಿಸಿದರು. ನ್ಯೂಸ್ ಜೇವರ್ಗಿ ಸುದ್ದಿ ನಂಬರ್ ಒನ್.
ಮೂಲತತ್ವ ಬಿಜೆಪಿ ಮೂಲತತ್ವನೇ ಅಲ್ಲ.
ಸರ್, ಅದೇ ಕಾರ್ಯಕರ್ತರು ಹೇಳೋದಿಲ್ಲ.
ಹಾ, ನಾವು ಅದೇ ಕೇಳ್ತಾ ಇರೋದು.
ಬಿಜೆಪಿ ಕಾರ್ಯಕರ್ತ ಅನ್ನೋರು ಯಾರಿಗೆ ಡೌಟ್ ಇಲ್ಲ.
ನಾನು ಈಗ ಇಲ್ಲಿ ಬಂದಿದ್ದು, ಈಗ ಅವರು ಹೇಳ್ತಾ ಇದ್ದಾರೆ ನನಗೆ ರಾಧಾಕೃಷ್ಣ ಅವ್ರ ಪರಿಚಯ, ಪ್ರಿಯಾಂಕ್ ಖರ್ಗೆ ಅವ್ರ ಪರಿಚಯ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್
ಈಗ ನೀವು ಹೇಳ್ತಾ ಇದ್ರೆ ನಾನು ಮತ್ತಿಮೂಡು ಮತ್ತೆ ನಾನು ಬಿಜೆಪಿ ಕಾರ್ಯಕರ್ತ ಅಂತ ಹೇಳ್ತೀನಿ. ಇಲ್ಲಿ ಬಂದಿರೋದು ಮೇನ್ ಸಮಸ್ಯೆ ಅಪ್ಪ ಅಂದ್ರೆ ರಾಜಕೀಯ ಹಿನ್ನೆಲೆ ಬರ್ತಾ ಇದೆ ಇಲ್ಲಿ.
ನನಗರೇ ಯಾವ್ದು ಕಾಣಿಸಿಲ್ಲ ನೋಡ್ರಿ.
ಇಲ್ಲ ಕಾಣಿಸದಪ್ಪ ಅಂದ್ರೆ ನೀವು ಹೇಳುವಂತ ಒಂದು ಅಭಿಪ್ರಾಯ ಮೇಲೆ ಗೊತ್ತಾಗುತ್ತಲ್ಲ.
ಹಾ, ನನಗರೆ ಅದು ಕಾಣಿಸಿಲ್ಲ, ನನಗೆ ಅದು ಕಾಣಿಸಿಲ್ಲ ಈ ಸರ್.
ಅವ್ರು ಹೇಳುವ ಒಂದು ಮಾತುಗಳು ನಿಮ್ಮ ಒಂದು ಮಾತುಗಳು ಕೇಳಿದ್ರೆ ಅದೇ ತರ
ಸರ್, ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ ಸರ್?
ಇಲ್ಲ ಸರ್, ಗಂಜ ಗಂಜಿ
ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ?
ಇನ್ನೊಂದ್ರಿ ಸರ, ಯಾವುದೇ ಹಿಂದ ಪಕ್ಷ ಇರ್ಲಿ, ಕೆಲಸ ಮಾಡೋದು ಅಭಿವೃದ್ಧಿ ಕೆಲಸನೇ ಮಾಡ್ಬೇಕಲ್ರಿ.
ಹಾ ಎಸ್, ನಾವು ಅದೇ ಕೇಳ್ತಾ ಇರೋದು.
ಸರ್ ಸರ್ ಗಂಜೇಳಖೇಡ ಗಂಜೇಳಖೇಡ ಗ್ರಾಮಸ್ಥರೇ
ಪಕ್ಷ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಅಲ್ಲ, ಪರಿಚಯತಿಯಲ್ಲಿ ಮೇನ್.
ನಮ್ಮ ತಮ್ಮ ಮೇಲೆ ಆರೋಪ ಮಾಡಿದ್ದಾರೆ.
ಹಾ.
ಏನಂತ ಹೇಳಿ ಅಂದ್ರೆ, ಇದು ರಾಜಕೀಯವಾಗಿ ನಡೀತಾ ಇದೆ, ಇದು ಯಾವುದೇ ಇಲ್ಲ ಅಂತಂದ್ರೆ. ನೀವು ಬಿ ಜೆ ಪಿ ಅಂತ ಹೇಳ್ತಾರ, ಪಿ ಡಿ ಅವ್ರು ಕಾಂಗ್ರೆಸ್ ಅಂತ ಹೇಳ್ತಾರೆ.
ಹ್ಮ್.
ಇದು ಪರ್ಸನಲ್ ಯಾವುದು ಬಂದಿಲ್ಲ, ಬರೀ ರಾಜಕೀಯವಾಗಿ ನಡೆದಂತೆ ಗ್ರಾಮಸ್ಥರೇ ಆರೋಪ ಮಾಡ್ತಾರೆ ಸರ್.
ರಾಜಕೀಯದಾಗ ರಾಜಕೀಯ ನಡೆದ್ರೆ ಮತ್ತೆ ಇವು ಚೆಕ್ಗಳು ಬರ್ಕೊಡುವಂತಾರೆ ರಾಜಕೀಯದಾಗ, ಇವು ಬೋಗಸ್ ಚೆಕ್ ಬರಿ ಅಂತ.
ಅದು ನಿಮ್ಮ ಗ್ರಾಮ ಗ್ರಾಮದವರೇ ಅದು ಹೇಳಿದ್ದಾರೆ ಸರ್.
ಗ್ರಾಮದವ್ರು ರೀ, ಒಂದ್ ಊರಾಗ ಇರ್ತದ್ರಿ, ಒಂದ್ ಊರಾಗ ವಿರೋಧ ಪೈ ವಿರೋಧ ಇದ್ದೇ ಇರ್ತದ.
ಹಾಂ.
ಅದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದ್ರಿ. ಜನರು ಕೆಲಸ ಮಾಡ್ಬೇಕ್ರಿ. ಈಗ ನಾವು ಎಲೆಕ್ಷನ್ ನಿಂತಿದ್ದೇವು, ಈಗ ನನಗೆ ಎಂಟು ನೂರು ಓಟ್ ಹಾಕ್ಯಾರ. ಈಗ ಏನ ನಾಲ್ಕುನೂರು ನಾಲ್ಕುನೂರು ಮಂದಿ ನನಗೆ ಓಟ್ ಹಾಕಿಲ್ಲ. ನಾಲ್ಕುನೂರು ಮಂದಿ ಬಿಟ್ಟು ಮಾಡ್ಬೇಕು ಕೆಲಸ ರೀ. ನಾಲ್ಕುನೂರು ಮಂದಿಗೂ ತೊಗೊಂಡ್ ಮಾಡ್ಬೇಕು. ಅದು ರಾಜಕೀಯ. ಅದು ಗೆದ್ದವ್ರ ಬಂದು ಲಕ್ಷಣ, ಒಳ್ಳೆ ಲಕ್ಷಣ.
ಈಗ ನಿಮ್ದು ಹೋರಾಟ ಏನು ಸರ್? ಕೊನೆಯದಾಗಿ ಅವ್ರ ವಿರುದ್ಧ ಏನು ನಿರಂತರ ಹೋರಾಟ ಮಾಡ್ತೀರಾ? ಯಾಕಂದ್ರೆ ಇಲ್ಲಿ ತನಕ ನೀವು ಎಷ್ಟು ಮನವಿಯನ್ನು ಸಲ್ಲಿಸಿದ್ರು ಕೂಡ ಯಾವ ಅಧಿಕಾರಿ ಕೂಡ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಂಡಿಲ್ಲ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ.
ಹ್ಮ್.
ಸೊ ಇದರಲ್ಲಿ ಮೇಲ್ನೋಟಕ್ಕೆ ಹೀಗೂ ಅನ್ಸುತ್ತೆ, ಅವರೆಲ್ಲರೂ ಕೂಡ್ಕೊಂಡು ಸಮನ್ವಯ ಅವರೇ ಕೆಲಸ ಮಾಡ್ತಿದ್ದಾರೆ, ನಿಮ್ಮ ವಿರುದ್ಧ ನಡೀತಾ ಇದೆ ಅಂತ ಒಂದು ರೀತಿಯಲ್ಲಿ ಅನ್ಸುತ್ತೆ.
ಹ್ಮ್.
ಈಗ ನೀವು ಈ ಬಿಲ್ಗಳನ್ನ ತಂದಿದ್ದೀರಿ, ಬಿಲ್ಗಳನ್ನ ಕೊಟ್ಟಿದ್ದೀರಿ, ಇದೊಂದು ಎವಿಡೆನ್ಸ್ ಆಯ್ತು.
ಹ್ಮ್.
ಅವ್ರು ಬೋಗಸ್ ಬಿಲ್ ಮೇಲೆ ಸಿಗ್ನೇಚರ್ ಮಾಡುವ ಮಾಡುವಂತ ಅಂತ ಹೇಳ್ತಿದ್ದಾರೆ ಅಂತ ನೀವು ಆರೋಪ ಮಾಡ್ತಾ ಇದ್ದೀರಿ.
ಹೌದ್ರಿ
ಈಗ ಸಿಗ್ನೇಚರ್ ಮಾಡ್ತೀರಾ ಅಥವಾ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಸಮಸ್ಯೆ ಬಗೆಹರಿಸ್ತೀರಾ ಅಥವಾ ಅವರನ್ನ ಸಸ್ಪೆಂಡ್ ಮಾಡುವ ಉದ್ದೇಶ ಏನಾದ್ರೂ ಇದೆ ನನಗೆ?
ಸರ್, ಸಮಸ್ಯೆ ಬಗೆಹರಿಸುವಂತ ಕೆಲಸ ಮಾಡ್ಬೇಕು.
ಓಕೆ.
ಅದ್ರೊಳಗೆ ಎರಡನೇ ಮಾತು, ಸಮಸ್ಯೆ ಇದ್ದಿದ್ದು ಸಮಸ್ಯೆ ಬಗೆಹರುವಂತ ಬಗೆಹರಿಸುವಂತ ಮಾತಾಡ್ಬೇಕು.
ಹ್ಮ್
ಬಟ್ ಅವ್ರು ಮಾಡಿರುವ ತಪ್ಪಿಗೆ ಅವರಿಗೆ ಶಿಕ್ಷೆ ಕೊಡಿಸ್ಬೇಕು.
ಹ್ಮ್
ಅವ್ರು ಮಾಡಿರೋ ತಪ್ಪಿಗೆ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು.
ಏನ್ ಶಿಕ್ಷೆ ಆಗ್ಬೇಕು ಸರ್ ಅವರಿಗೆ?
ಶಿಕ್ಷೆ ಅವ್ರಿಗೆ ನಮ್ಮಲ್ಲಿಂದ ಅಮಾನತ್ ಮಾಡ್ಬೇಕು. ಒಳ್ಳೆ ಒಳ್ಳೆ ಅಧಿಕಾರಿ, ಅಭಿವೃದ್ಧಿ ಅಧಿಕಾರಿ ನಮ್ಮಲ್ಲಿ ಹಾಕ್ಬೇಕು. ಮುಂದಿನ ದಿನಗಳದಾಗ ಇನ್ನೊಂದ್ ಎರಡು ಊರು ಅದಾವ, ಈಗ ಕುಂಸಿ ಕುಂಸಿ ಇದು ಬೇಲೂರ, ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರ್ ಮಾಡ್ಬೇಕಂಬ ನನ್ನ ಆಸೆ ಅದ. ಅದಕ್ಕೆ ಸಹಕಾರ ಮಾಡಂತವ್ರು ಅವ್ರಿಗೆ ಹಾಕ್ತಾರ. ಒಳ್ಳೆ ಕೆಲಸ ಮಾಡಿ ಇನ್ನೊಂದು ಎರಡು ಎರಡು ಊರುಗಳಿಗೂ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಕ್ ನನಗೆ ಅನುವು ಮಾಡ್ಕೊಡ್ಬೇಕು ಸರ್ಕಾರಕ್ಕೆ ನನ್ನ ಬೇಡಿಕೆ. ಮತ್ತೆ ನಮ್ಮ ಸಿಇಒ, ನಮ್ಮ ಕಲಬುರಗಿ ಸಿಇಒ ಅವರಿಗೂ ನನ್ನ ಬೇಡಿಕೆ. ಇನ್ನೊಂದು ನಮ್ಮ ಕಲಬುರಗಿ ಉಸ್ತು ಉಸ್ತುವಾರಿ ಮಿನಿಸ್ಟ್ರಿಗಳಾದಂತ ಶ್ರೀ ಪ್ರಿಯಾಂಕ ಖರ್ ಪ್ರಿಯಾಂಕ ಖರ್ಗೆ ಸರ್ ಅವರಿಗೂ ನಾನು ಮನವಿ ಮಾಡ್ಕೋತೀನಿ. ನಿಮ್ಮ ನಿಮ್ ಕೈಲಿಂದ ಒಳ್ಳೆ ಕೆಲಸ ಅಲ್ಲತ್ತವ್ರಿ, ಅದಕ್ಕೇನಿಲ್ಲ. ಬಟ್ ಇಂಥ ಭ್ರಷ್ಟ ಅಧಿಕಾರಿಗಳಿಂದ ನಿಮ್ ಹೆಸರು ಖರಾಬ್ ಆಗ್ತದ, ಗೊತ್ತಿರ್ಲಾರ್ದೆ ನಿಮ್ ಹೆಸರು ಖರಾಬ್ ಆಗ್ತಾ ಇರ್ತದ. ಹಂಗಾಗಿ ನೋಡ್ರಿ, ನೀವು ಎಲ್ಲೋ ಕೂತು ಒಳ್ಳೆ ಕೆಲಸ ಮಾಡ್ತಾ ಇರ್ತೀರಿ, ಅವ್ರ ತಂದೆ ಹೆಸರು ಹೇಳಿ ನಾ ನಮ್ದೇ ನಡೀತದ ಇಲ್ಲಿ ಅಮ್ಮಂಗ ನಿಮ್ಗೆ ಗೊತ್ತಿರ್ಲಾರ್ದೇನೆ ಏನ್ ಹೇಳತ್ತಾರೋ ಗೊತ್ತಿದ್ದು ಹೇಳತ್ತಾರೋ ನನ್ಗೆ ಗೊತ್ತಿಲ್ಲ. ಬಟ್ ನಿಮ್ ನಿಮ್ಮ ಹೆಸರು ಹೇಳಿ ಇದು ಇಂಥ ಭ್ರಷ್ಟ ಅಧಿಕಾರಿಗಳು ಕೆಟ್ಟ ಕೆಟ್ಟ ಕೆಲಸ ಮಾಡತ್ತಾರೆ. ಹಾಗಾಗಿ ಇದು ಕಡಿವಾಣ ಹಾಕ್ಬೇಕು ಇಮಿಡಿಯೇಟ್ಲಿ. ನಮ್ಮ ಗ್ರಾಮ ಪಂಚಾಯತಿ ಅಲ್ಲಿ ಪಿ ಡಿ ಅದರಲ್ಲಿ ಮೇನಕಾ ಜಾಧವ್ ಅವ್ರಿಗೆ ಮತ್ತೊಂದ್ ಕಡೆ ಇವ್ರಿಗೆ ಅಮಾನತ್ ಮಾಡ್ಬೇಕು. ಈ ಈ ತಪ್ಪಿಗಾಗಿ ಅಮಾನತ್ ಮಾಡ್ಬೇಕು. ಮತ್ತೆ ನಮ್ಮಲ್ಲಿ ಒಳ್ಳೆ ಅಧಿಕಾರಿಗಳಿಗೆ ಹಾಕಿಸಿ ಅಭಿವೃದ್ಧಿ ಕೆಲಸ ಮಾಡಕ್ ನನಗೆ ಅನುವು ಮಾಡ್ಕೊಡ್ಬೇಕಂತ ನಾನು ಸರ್ ಅವ್ರಿಗೆ ಹೇಳ್ತೀನಿ. ಇನ್ನೊಂದು ಇನ್ನೊಂದು ಎಂಟು ದಿವ್ಸ ತನಕ ನಾನು ನೋಡ್ತೀನಿ. ಎಂಟು ದಿವ್ಸ ತನಕ ಆಗಿಲ್ಲಪ್ಪ ಅಂತಂತಂದ್ರೆ ನಾನು ಜಿಲ್ಲಾ ಪಂಚಾಯತ್ ಎದುರುಗಡೆನೆ ಕುಳಿತು ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸುಳ್ಳು ಬೋಗಸ್ ಚೆಕ್ ಬರಿ ಅಂತ ಇದ್ದಾರೆ ಅಧ್ಯಕ್ಷರು ಅಂತ ಹೇಳ್ತಾ ಇದ್ರು. ಅದು ಅವ್ರು ಮಾಡಿರೋ ಆರೋಪ ಆರೋಪ ಶುದ್ಧ ಸುಳ್ಳು, ಅದು ಸತ್ಯಕ್ಕೆ ದೂರವಾದದ್ದು. ಯಾಕಪ್ಪ ಅಂತಂದ್ರೆ ಏನೇ ಒಬ್ಬರ ಮೇಲೆ ಆರೋಪ ಮಾಡ್ಬೇಕಾದ್ರೆ ಒಂದು ದಾಖಲೆಗಳು ಇರಬೇಕು, ಅದಕ್ಕೆ ಸತ್ಯ ಸತ್ಯಕ್ಕೆ ಸಮೀಪ ಆಗಿರ್ಬೇಕು. ದಾಖಲೆಗಳಿಲ್ಲ, ಏನಿಲ್ಲ. ಅವ್ರು ನಮ್ಮ ಮೇಲೆ ಆರೋಪ ಮಾಡಿದ್ದು ಮನ್ ನಮ್ಮ ಮನ್ಸಿಗೆ ಬಹಳ ನೋವಾಗಿದೆ. ಏನು ಆರೋಪ ಮಾಡಿ ನಮ್ಗೆ ಏಳನೇ ತಿಂಗಳವರು ಏನು ಒಂದು ಮಾಧ್ಯಮದಾಗ ಅವರು ಮಾತಾಡಿದ್ದು ನಾನು ನೋಡ್ ನೋಡಿದೆ, ಬಹಳ ಒಂಥರ ಮನ್ಸಿನಾಗ ಖರಾಬ್ ಇಟ್ಕೊಂಡು ಆ ಮಾತಾಡಿದ್ದಾರೆ ಅವರು. ಹಂಗೆಲ್ಲ ಮಾತಾಡಬಾರ್ದಿತ್ತು, ಮಾತಾಡಿದ್ದಾರೆ. ಹಾಗೆ ನಾವು ನಾವು ಏನಪ್ಪ ನಾವು ಎಲೆಕ್ಷನ್ ನಿಂತು ಈ ಒಂದು ರಾಜಕೀಯಕ್ಕೆ ಬಂದಿದ್ದ ಉದ್ದೇಶ ಒಂದೇ, ನಮ್ಗೆ ರೊಕ್ಕ ಗಳಿಸ್ಬೇಕಂತಿಲ್ಲ, ಏನಾರೇ ಏನಾರು ಮಾಡಬೇಕು ಅಂತ ದುರಾಲೋಚನೆ ನಾವು ಬಂದಿಲ್ಲ. ನಾವು ಬಂದಿದ್ದೇ ಒಂದೇ ಕಾರಣ, ಜನರಿಗೆ ಒಳ್ಳೇದು ಮಾಡಬೇಕು, ಅಭಿವೃದ್ಧಿಗಳ ಕೆಲಸ ಮಾಡಬೇಕು, ಹಳ್ಳಿಗಳಲ್ಲಿ ಇರುವಂತಹ ಶಾಲೆಗಳು, ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಮಾಡಬೇಕು, ಇಂಥದ್ದೊಂದು ಮತ್ತು ಮೂಲಭೂತ ಸೌಕರ್ಯಗಳಾದಂಥ ನೀರು, ರೋಡು, ಲೈಟು, ಮತ್ತು ಬಡವರಿಗೆ ಏನಾದ್ರು ತೊಂದರೆ ಆದರೆ ಡಿ ಸಿ ಆಫೀಸು ಮತ್ತು ತಹಸೀಲ್ ಆಫೀಸು, ಈಗ ಒಂದು ಒಳ್ಳೆ ಕಾರ್ಯಗಳು ಮಾಡ್ಬೇಕಂತ ನಾವು ಬಂದಿದ್ದೆವು.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.